ನನಗೆ ಯಾವಾಗಲೂ ನೀವೊಂದು ಆಶ್ಚರ್ಯ ಹುಟ್ಟಿಸ್ತಿರ್ತೀರಿ. ಅಂದರೆ ಈ ಬದ್ಧತೆ ಅನ್ನೋದು ಬಹಳ ಕಷ್ಟದ ಪದ. ಅದನ್ನು ಅಷ್ಟು ಸ್ಟ್ರಾಂಗ್ ಆಗಿ ನಾವು ಕೊಡೋದಕ್ಕಾಗೋದಿಲ್ಲ. ಆದರೆ ನಾನು ಬಹಳ ವರ್ಷಗಳಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ನಾನು ನೋಡ್ತಾನೆ ಇದ್ದೀನಿ. ಅದಮ್ಯ ಚೇತನ ಪ್ರತಿ ವಾರವೂ ಅಪ್ಡೇಟ್ಸನ್ನು ನಾನು ನೋಡ್ತಾ ಇರ್ತೀನಿ. ಹೆಂಗೆ ಒಬ್ಬ ವ್ಯಕ್ತಿ ಇಷ್ಟು ಬದ್ಧತೆಯನ್ನು ಸಮಾಜಕ್ಕೆ ಕೊಡೋದಕ್ಕೆ ಸಾಧ್ಯ ಅನ್ನೋದೊಂದು ಆಶ್ಚರ್ಯ ನನಗೆ. ಆದರೆ ನಿಮ್ಮನ್ನು ನೋಡಿದಾಗ ಅನಿಸುತ್ತೆ ಅದು ಸಾಧ್ಯ. ಸಮಾಜಕ್ಕೆ, ಪರಿಸರಕ್ಕೆ ಎಷ್ಟೆಲ್ಲ ನಾವು ಕೊಡಬಹುದು, ಒಂದು ಸಣ್ಣ ಪ್ರಯತ್ನ, ಒಂದು ಸಣ್ಣ ಹೆಜ್ಜೆ ಏನೇನನ್ನ ನಾವು ಕೊಡಬಹುದು ಅಂತ ಒಂದು ಉದಾಹರಣೆಯಾಗಿ ನೀವಿದ್ದೀರಿ. ಹೆಂಗೆ ಶುರು ಮಾಡಿದ್ರಿ ನಿಮ್ಮ ಈ ಕೆಲಸನ? In a very young age ನೀವು ಶುರು ಮಾಡಿದ್ದೀರಾ ಅಂತ ಅನ್ಸೋದಾದ್ರೆ ಏನು ಆಲೋಚನೆ ಇಟ್ಕೊಂಡು ಆರಂಭ ಆಯಿತು ನಿಮ್ಮ ಎಲ್ಲ ಕೆಲಸಗಳು?
ನಾನು ಒಂದೊಂದು ಸಲ ತಿರುಗಿ ನೋಡಿದ್ರೆ ಎಲ್ಲಿ ಯಾವಾಗ ಅಂದರೆ ಈ ಪರಿಸರ ಸ್ನೇಹಿ ಚಟುವಟಿಕೆಗಳಿಗೆ ಯಾವಾಗ ಬಂದೆ ಅಂತಂದರೆ ನಾನು ದಿನಾಂಕ ನೆನಪಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದಮ್ಯ ಚೇತನ ಶುರು ಮಾಡಿದಾಗ ಇದೇನು ಮುಖ್ಯ ಉದ್ದೇಶ, ಪರಿಸರ ರಕ್ಷಣೆಯ ಉದ್ದೇಶ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ
ಒಂದು ಸಣ್ಣ ಅವೇರ್ನೆಸ್ಸಿಂದ ಶುರು ಆಗಿರುತ್ತೆ ಅದು.
ಇಲ್ಲ, ಅವಾಗ ಇದ್ರ ಬಗ್ಗೆ ಚರ್ಚೆನೂ ಅಷ್ಟೊಂದು ಇರಲಿಲ್ಲ. ನಾವು ಶುರು ಮಾಡಿದ್ದು 97ನೇ ಇಸ್ವಿ.
ಹಾಂ.
ಆವಾಗ ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಶಿಕ್ಷಣದ ಬಗ್ಗೆ, ಮಹಿಳೆಯರ ಉದ್ಯೋಗದ ಬಗ್ಗೆ ಆ ಥರದ ವಿಷಯಗಳು ಜಾಸ್ತಿ ಇತ್ತು. ಈಗ 27 ವರ್ಷದ ಹಿಂದಿಂದು, 26 ವರ್ಷದ ಹಿಂದೆ. ಹಾಗೆ ನಾನು ಶಾಲಾ ದಿನಗಳಲ್ಲಿ ಗ್ರಾಮೀಣ ಭಾಗದಿಂದ ಬಂದಿರೋರು, ಸ್ವಲ್ಪ ನಮ್ಮ ಶಾಲೆಯಲ್ಲಿ ನಾನು 3ನೇ ತರಗತಿಯಲ್ಲಿದ್ದಾಗ ಡಿಬೇಟ್ ಕಾಂಪಿಟೇಷನ್ ಅಲ್ಲಿಂದ ಶುರುವಾಯಿತು.
<laughs>
ಅಂದರೆ ಇದು ಸರಿನಾ, ಇದು ಸರಿಯಾ, ಹಾಲು ಮತ್ತು ಚಹಾ.
ಏನು ವಿಷಯ ಏನಿತ್ತು ಅದು ಡಿಬೇಟ್ ಕಾಂಪಿಟಿಷನ್ದು?
ನನಗೆ ಚಹಾ ಬಂದ್ಬಿಟ್ಟಿತ್ತು. ನಮ್ಮ ಮನೆಯಲ್ಲಿ ಚಹಾ ನಾವೆಲ್ಲ ಮದುವೆ ಆಗೋವರೆಗಂತೂ ಚಹಾ ಕುಡಿಯೋಂಗಿಲ್ಲ ಅಂತ ನಮ್ಮ ತಂದೆ ಹೇಳೋರು. ಕೆಲಸಕ್ಕಾದ್ರೂ ಆಫೀಸ್ಗಾದ್ರೂ ಹೋದರೆ ಚಹಾ ಕುಡಿಬೇಕು, ಇಲ್ಲಾಂದರೆ ಮದುವೆ ಆಗಬೇಕು. ಅವೆರಡರ ಮೊದಲು ಇಲ್ಲ, ಶಾಲೆ ಕಾಲೇಜಲ್ಲಂತೂ ಇಲ್ಲ ಅಂತ. ಆದರೆ ಚಹಾ ಬಗ್ಗೆ ಮಾತಾಡಬೇಕು ಅಂತ ಹೀಗೆ ಈ ಥರದಂದರೆ ಸಾಮಾಜಿಕ ವಿಷಯದ ಬಗ್ಗೆ ಮತ್ತು ವಿಷಯದ ಸ್ವಲ್ಪ ತಿಳ್ಕೊಳ್ಳೋದು ಬಹುಶಃ ನನಗೆ ಅಲ್ಲಿ ಶುರುವಾಗಿದೆ ಅಂದರೆ ನಮ್ಮ ಹಳ್ಳಿಯಿಂದ.
ಯಾವ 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 ಸ್ಕೂಲು?
ಹಳ್ಳಿ ಸರ್ಕಾರಿ ಶಾಲೆ, ಇದು ಅಳಗವಾಡಿ ಅಂತ ಊರು, ನವಲಗುಂದ ಹತ್ರ ಬರುತ್ತೆ, ನವಲಗುಂದ ತಾಲೂಕು, ಧಾರವಾಡ ಜಿಲ್ಲೆ.
ಹಾಂ. ಹ್ಮ್ ಹ್ಮ್ ಹ್ಮ್
ಸೊ ನಾನು ಓದಿದ್ದೆಲ್ಲ ಹಳ್ಳಿಯಲ್ಲೇ ಓದಿರೋದು. ನಂತರ ಹುಬ್ಬಳ್ಳಿಗೆ ಬಂದ್ವಿ. ಹೈಸ್ಕೂಲ್ ಹುಬ್ಬಳ್ಳಿಯಲ್ಲಿ ಮಾಡಿದೆ, ಕಾಲೇಜು ಹುಬ್ಬಳ್ಳಿಯಲ್ಲೇ ಓದಿದ್ದು. ನಂತರ ವಿದ್ಯಾರ್ಥಿ ಪರಿಷತ್, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಸೇರಿದ ಮೇಲೂ ಈ ಥರದ ಚಟುವಟಿಕೆಯಲ್ಲಿ ಸೇರೋದ್ರಿಂದ ನಾನು ಹಾಗೆ ABVPಯಿಂದಾಗಿ ನಮ್ಮ ಶಿಕ್ಷಣ, ನನ್ನ ಮನೆ, ನನ್ನ ಕಾಲೇಜು ಬಿಟ್ಟು ಈ ಹೊರಗಿನ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಶುರು ಆಗಿದ್ದು ಅವಾಗಿಂದನೇ.
ಹ್ಮ್ ಹ್ಮ್ ಹ್ಮ್.
ಆದರೆ ಮತ್ತೆ ಮದುವೆ ಆದಮೇಲೆ ಮತ್ತೆ ಮನೆ ಮಕ್ಕಳು, ಅನಂತಕುಮಾರ್ ಅವರು ಭಾಳ ವ್ಯಸ್ತರಾಗಿರ್ತಿದ್ರು. ಹೀಗಾಗಿ ನಾನು ಮದುವೆ ಆದಮೇಲೆ ಸುಮಾರು ಒಂದು 8-10 ವರ್ಷ ಹೆಚ್ಚಾಗಿ ನನ್ನ ಆಫೀಸು, ನನ್ನ ಮಕ್ಕಳು ನೋಡ್ಕೊಳ್ಳೋದು, ಅವ್ರು ಯಾರಾದರೂ ಮನೆಗೆ ಬಂದರೆ ನೋಡುವಂಥದ್ದು. ನಾನು ನನ್ನ ಹತ್ರ ಒಂದು ಕೈನೆಟಿಕ್ ಹೊಂಡ ಇತ್ತು.
ಹಾಂ
ಅನಂತಕುಮಾರ್ ಅವರು ಸಾರ್ವಜನಿಕ ಕಾರ್ಯಕ್ರಮ ಈ ಥರದ್ದೆಲ್ಲ ಪಬ್ಲಿಕ್ ಮೀಟಿಂಗು, ಅಟಲ್ಜಿಯವ್ರು ಬರ್ತಾರೆ, ಅಥವಾ ಅವಾಗ ಪ್ರಮೋದ್ ಮಹಾಜನ್ ಜಾಸ್ತಿ ಬರ್ತಾಯಿದ್ರು. ಅವರು ಬಂದಾಗ ಮಲ್ಲೇಶ್ವರಂ ಗ್ರೌಂಡಲ್ಲೇ ಕಾರ್ಯಕ್ರಮ ಇದ್ದರೆ ನಾನು ನನ್ನ ಮಗಳನ್ನ ಕರ್ಕೊಂಡು ಸ್ಕೂಟ್ರಲ್ಲಿ ಹೋಗ್ತಿದ್ದೆ.
ಹಾಂ ಹಾಂ.
ಕೊನೆಯ ಲೈನಲ್ಲಿ ಹಿಂದೆ ನಿಲ್ತಿದ್ದೆ.
ಗ್ಯಾಲರಿಯಿಂದ ನೋಡೋದು, ಮತ್ತು ಮನೆಗೆ ಬಂದಮೇಲೆ ಆಮೇಲೆ ಕಮೆಂಟ್ ಮಾಡೋದು, ನೀವು ಹಿಂಗೆ ಯಾಕೆ ಭಾಷಣ ಮಾಡಿದ್ರಿ, ಅವ್ರು ಯಾಕೆ ಹಿಂಗೆ ಹೇಳಿದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಅಷ್ಟಕ್ಕೆ.
So ABVP is a turning point. ನಿಮಗೆ ಇದ್ರ ಬಗ್ಗೆ ಒಂದು ಆಲೋಚನೆನೂ ಬಂತು, ಅನಂತ್ ಕುಮಾರ್ ಅವರು ಸಿಕ್ಕರು, ದಿಕ್ಕು ಬೇರೆ ಕಡೆ ತಿರುಗ್ತು ಜೀವನದ್ದು.
ಅಲ್ಲ, ನಾನು ತಿರ್ಗಾ ಕೊಟ್ಟಿರಲಿಲ್ಲ ಆ್ಯಕ್ಚುಲಿ. ನಾನು ನಮ್ಮ ಮದುವೆ ಸಂದರ್ಭದಲ್ಲೂ ಇತ್ತು, ನೀವು ನಿಮ್ಮ ದೇಶ ಕಾರ್ಯ ಮಾಡ್ತೀರಿ, ಮನೆಯವ್ರನ್ನ ನೋಡಬೇಕಲ್ಲ.
<laughs> ಬಟ್ ಆಲೋಚನೆ ಶುರು ಆಗಿದ್ದೆ ABVPಯಿಂದ.
ನಾನು ನನ್ನ ಕರಿಯರ್ ಅಂದರೆ ಇದ್ರ ಬಗ್ಗೆ ಏನಾದರೂ ದೇಶಕ್ಕೆ ಇವತ್ತು ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಯುವತಿಯರಿಗೆ ಇದ್ದೇ ಇರುತ್ತೆ, ನಾವು ದೇಶಕ್ಕೆ ಏನಾದರೂ ಮಾಡಬೇಕು ಅನ್ನೋದು ಇತ್ತು, ಅದು ಸಹಜವಾಗೇ ಇತ್ತು.
ಪರಿಸರ ಕಾಳಜಿ. ಹಾಂ,
ಹೀಗಾಗಿ ನಾನು ABVP ಸೇರಿದ್ದೆ. ನನಗಾದಷ್ಟು ಕೆಲಸ ಮಾಡ್ತಿದ್ದೆ.
ಹೇಗಿದ್ವು ABVP ದಿನಗಳು?
ABVP ದಿನಗಳು ಅವಾಗಿನ್ನೂ ಅಂದರೆ ನಾವು ಹುಬ್ಬಳ್ಳಿ ಊರಿನಲ್ಲಿ ಸಣ್ಣ ಸಂಖ್ಯೆ, ಆದ್ರೂ ಅಂದರೆ ವಿದ್ಯಾರ್ಥಿ ಪರಿಷತ್ತಿನ ಮುಖಾಂತರ ನಮಗೆ ಬೇರೆ ವಿಷಯಗಳು ಗೊತ್ತಾಗಕ್ಕೆ ಶುರು ಆಯಿತು. ಅಂದರೆ ಒಂದು ಆರ್ಟ್ಸ್ ಕಾಲೇಜಲ್ಲಿ ಹೇಗಿರುತ್ತದೆ, ನಾನು ಅವಾಗ ಇಂಜಿನಿಯರಿಂಗ್ ಓದ್ತಾ ಇದ್ದೆ.
ಹ್ಮ್ ಹ್ಮ್
ನಾನು ಫಸ್ಟ್ ಇಯರ್ ಇಂಜಿನಿಯರಿಂಗಿಂದನೇ ABVPಯಲ್ಲಿದ್ದಿದ್ದು. PUC ಆದಮೇಲೆ ನಾನು ABVP ಸೇರಿದ್ದು. ಸ್ವಲ್ಪ ಕೆಲಸ ಒತ್ತಡ ಇರ್ತಿತ್ತು, ಯಾಕಂದರೆ ಇಂಜಿನಿಯರಿಂಗ್ ಓದುವಂಥದ್ದು ಜೊತೆಗೆ ನಂತರ ABVP ಕೆಲಸ ಅಂದರೆ. ಆದರೆ ಒಂದು ಅಲ್ಲಿವರೆಗೆ ನಮಗೆ ಈ ಥರದ್ದು ಅಂದರೆ ನಮ್ಮ ಮನೆ, ನಮ್ಮ ರಿಲೇಟಿವ್ಸು, ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಬಿಟ್ಟರೆ ಬೇರೆಯವರ ಜೀವನ, ಅವರು ಓದು, ಅಲ್ಲಿಯ ಸಮಸ್ಯೆಗಳು ಇವೆಲ್ಲನೂ <clears throat> ಗೊತ್ತಿರ್ತಿರ್ಲಿಲ್ಲ.
ಹ್ಮ್
ಬಟ್ ABVPಯಲ್ಲಿ ಹೋದಾಗ ಅದು ಗೊತ್ತಾಯಿತು, ನಾವೇ ಏನಾದರೂ ಒಂದು ಮಾಡಬೇಕು, ಹೋರಾಟ ಇರ್ಬೋದು ಅಥವಾ ಒಂದೇನಾದರೂ ಕನ್ಸ್ಟ್ರಕ್ಟಿವ್ ವರ್ಕ್ ಮಾಡಬೇಕು. ಆವಾಗ ನಾವು ಮಹಿಳೆಯರು ಅಂದರೆ ವಿದ್ಯಾರ್ಥಿನಿಯರಿಗೆ ಏನಾದರೂ ಒಂದು ರಜದಲ್ಲಿ ಸಮರ್ ಕ್ಯಾಂಪ್ ಅಂದಾಗ ಕರಾಟೆ ಕ್ಲಾಸ್.
ಅಂದರೆ ಸಂಖ್ಯೆ ಎಷ್ಟಿರ್ತಿತ್ತು ಹೆಣ್ಮಕ್ಳದು ABVP ಇನ್ವಾಲ್ವ್ಮೆಂಟಲ್ಲಿ? ಅಂದರೆ ವಿದ್ಯಾರ್ಥಿನಿಯರ್ ಅಂದರೆ ಆಗಿನ ಟೈಮಲ್ಲಿ ಹೆಣ್ಮಕ್ಳು ಬರೋದೇ ಕಷ್ಟ ಇತ್ತು ಹೊರಗಡೆಗೆ.
ಹೌದು, ನಾವು ಆ್ಯಕ್ಟಿವ್ ಆಗಿ ಪ್ರತಿ ಭಾನುವಾರ ಒಂದು ಅಧ್ಯಯನ ಕೇಂದ್ರ ಅಂತ ಮಾಡ್ತಾಯಿದ್ವಿ, ಎವ್ರಿ ಸಂಡೇ.
ಹ್ಮ್ ಓಕೆ. ಹ್ಮ್
ಸೊ ಆವಾಗ ನಾವು ಒಂದು 6-7 ಜನ ಇರ್ತಿದ್ವಿ. ನಾವು ಹೆಣ್ಮಕ್ಳು 6-7 ಇದ್ದರೆ ಪುರುಷರು ಒಂದು 10-15 ಜನ, ಅದೇ ಇನ್ನೂ ಕಡಿಮೆನೇ. ಒಂದೊಂದು ಸಲ ನಾವು 4 ಜನ ಹಿಂಗೆ, ಅಥವಾ ನನ್ನ ಜೊತೆಗೆ ಒಬ್ರು ಕರ್ಕೊಂಡೋದ್ರೆ ನಾವಿಬ್ಬರೇ, ಒಬ್ಬಳೇ ಹೋಗ್ತಿರ್ಲಿಲ್ಲ, ನನ್ನ ಸ್ನೇಹಿತ ಯಾರಾದರೂ ಜೊತೆಗೆ ಹೋಗ್ತಿದ್ವಿ, ಹಾಗೆ ಕಡಿಮೆ ಇತ್ತು ನೀವು ಹೇಳಿದ್ದು.
ಹಾಂ ಹಾಂ
ಆದರೆ ಒಂದು ದೊಡ್ಡದಾಗಿ ನಾನಿದ್ದ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿನಿ ಪ್ರಮುಖ ಆದೆ. ಆಮೇಲೆ ಅವಾಗ ಒಂದು ವಿದ್ಯಾರ್ಥಿನಿಯರದೊಂದು ದೊಡ್ಡ ರ್ಯಾಲಿ ಮಾಡಿದ್ವಿ.
ಹಾಂ
ಮೊದಲ ಬಾರಿಗೆ ಬೆಲ್ ಕ್ಲಾಸು ಇದನ್ನು ಹೊಡೆದು ಗಂಟೆ ಬಾರಿಸಿ ಕ್ಲಾಸಿಂದ ಕಾಲೇಜು ಹುಡುಗಿಯರನ್ನು ಕರ್ಕೊಂಡು ಬಂದು ಒಂದು 500 ಜನರದ್ದು ಒಂದು ರ್ಯಾಲಿ ಮಾಡಿತ್ತು, ದೊಡ್ಡ ರ್ಯಾಲಿ ಅದು.
ಓ,
ಅಂದರೆ ಹಾಗೆ ಆ ಸಂದರ್ಭದಲ್ಲಿ. ಅದು ಬಿಟ್ಟರೆ ಇದು ಅಶ್ಲೀಲ ಭಿತ್ತಿ ಚಿತ್ರಗಳ ಬಗ್ಗೆ ಭಾಳ ಒಮ್ಮೆಗ್ಲೇ ಒಂದು ಸಲ ಭಾಳ ಆಗೋಗ್ಬಿಟ್ಟಿತ್ತು.
ಯಾವ ಯಾವ ವಿಷಯಕ್ಕೆ? ಓ ಹ್ಮ್
ದೊಡ್ಡದಾಗಿ ಎಲ್ಲ ಕಡೆ ಎಲ್ಲ ಥಿಯೇಟ್ರ್ ಮುಂದೆ ಒಟ್ಟು ಹಾಕಿದ್ವು. ಆ ವಿಷಯ ತೆಗೆದುಕೊಂಡಿದ್ವಿ. ಮತ್ತು ಬೇರೆನೂ ವರದಕ್ಷಿಣೆ ಪಿಡುಗು, ಆ ಸಂದರ್ಭದಲ್ಲಿ ವರದಕ್ಷಿಣೆ ಪಿಡುಗು ಬಗ್ಗೆನೂ ಒಂದಿಷ್ಟಿತ್ತು. ಸ್ವಲ್ಪ ಮಹಿಳಾ ಸ್ವಾಭಿಮಾನ, ಸ್ವಾತಂತ್ರ್ಯ ಇದ್ರ ಬಗ್ಗೆ. ಹೀಗಾಗಿ ಕರಾಟೆ ಕ್ಲಾಸ್ ಮಾಡಿದ್ವಿ ಫಸ್ಟ್ ಟೈಮ್ ನಾವು.
ಹಾಂ
ಅದಕ್ಕೆ ಎಲ್ಲ ನಮ್ಮ ವಿದ್ಯಾರ್ಥಿ ಪರಿಷತ್ತಿನ ಬೇರೆ ವಿದ್ಯಾರ್ಥಿಗಳೆಲ್ಲ ಎಲ್ಲ ಹುಬ್ಬಳ್ಳಿಯವರು ಏನು ಮಾಡಿದ್ರು ಅಂದರೆ ಕರಾಟೆ ಕ್ಲಾಸ್ ಅಂತ ಇಡೀ ರಾಜ್ಯದಲ್ಲಿ ಸುದ್ದಿ ಆಯಿತು.
ಓಹೋ.
ಅಂದರೆ ಸಮರ್ ಕ್ಯಾಂಪ್ ಏನೋ ಒಂದು ಆಯೋಜನೆ ಮಾಡ್ತಾಯಿದ್ವಿ. ಸೊ ಯಾಕೆ ಹೆಣ್ಮಕ್ಳು ಕರಾಟೆ ಕಲಿಬಾರ್ದು ಅಂತ ನನಗೆ ಇವತ್ತಿಗೂ ಅನ್ಸುತ್ತೆ, ಇವತ್ತಿಗೂ ತರಬೇಕು ಅದನ್ನು.
Self defence.
ಎಲ್ಲ ಸೆಲ್ಫ್ ಡಿಫೆನ್ಸು ಇಷ್ಟು ಅವಶ್ಯಕತೆ ಇದೆ. ನಾವು ಮಾತಾಡ್ತೀವಿ, ಅಂದ್ಕೊಡ್ತೀವಿ. ನಾನು ಭಾಳ ಸಲ ಅಂದ್ಕೊಂಡೆ ಅದರದ್ದೊಂದು ಇದು ಒಂದು ವಿಷಯವನ್ನು ಹೋಗಬೇಕು ಒಂದು. ನನಗೂ ಭಾಳ ಸಂತೋಷ ಆಗಿದ್ದು ನೀವು ಹೇಳಿದ್ರಲ್ಲ ಹಾಲಿನ ಕವರಿಂದಾಗಿ ಪರಿಣಾಮಕಾರಿಯಾಗಿರುವಂಥ ವಿಷಯವನ್ನು, ಸರಿಯಾಗಿರೋ ವಿಷಯ ಜನರ ಮುಂದಿಟ್ಟರೆ ಜನ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ, ಮುಂದೆ ತೆಗೆದುಕೊಂಡು ಹೋಗ್ತಾರೆ. ಈ ಕರಾಟೆ ವಿಷಯ ಬಂದಾಗ ನನಗೆ ಈಗ ಅನ್ನಿಸ್ತು ಬೇಕಾಗಿದೆ ಅದು.
ಹೌದು, ಇವತ್ತಿಗೂ ಅದು ಅಂದರೆ ಅದು ಕೆಲವೊಂದು ಕಡೆ ಆಗ್ತಾ ಇದೆ ಅನ್ನೋದು ಬಿಟ್ಟರೆ ಎಲ್ಲ ಕಡೆನೂ ಆಗ್ತಿಲ್ಲ.
ಕಾನ್ಫಿಡೆನ್ಸ್ ತರುತ್ತೆ,
ಅದು ಮಸ್ಟ್ ಆ್ಯಂಡ್ should ಆಗ್ಬೇಕು ಹೆಣ್ಮಕ್ಳಿಗೆ. ಅಂದರೆ ಅವರ ಸ್ಕೂಲು ಕಾಲೇಜಿನ ಜೀವನದಲ್ಲೇ ಸೆಲ್ಫ್ ಡಿಫೆನ್ಸ್ ಅನ್ನೋದು ಮಸ್ಟ್ ಆ್ಯಂಡ್ should ಕಲಿಸ್ಬೇಕು ಅನ್ನೋದು ನನಗೆ ಯಾವಾಗಲೂ ಅನಿಸುತ್ತೆ.
ಕಾನ್ಫಿಡೆನ್ಸು ಬರುತ್ತೆ. ಎಲ್ಲರಿಗೂ ಏನೋ ಆ ಥರದ ಸಿಚುವೇಶನ್ ಫೇಸ್ ಆಗಿಬಿಡುತ್ತೆ ಅಂತಿಲ್ಲ, ಆದರೆ ಕಾನ್ಫಿಡೆನ್ಸ್ ಬರುತ್ತೆ. ಒಬ್ಬಳೇ ಹೋಗುವಾಗ ಅದು ಕೂಡ ಒಂಥರ ಮುಜುಗರ, ಅದು ಕೂಡ ಏನೂ ಇರೋದಿಲ್ಲ.
ಭಯ ಇರೋದಿಲ್ಲ.
ನನ್ನನ್ನು ನಾನು ಮಾಡಬಲ್ಲೆ, ಇನ್ನೊಬ್ರಿಗೂ ಏನಾದರೂ ಆದರೆ ಅವ್ರನ್ನೂ ಉಳಿಸ್ಬಲ್ಲೆ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇದೆ ಅಲ್ಲ, ಅದು ಮಾಡಬಹುದು, ತರಬೇಕದು.
ಮನೆಯ ವಾತಾವರಣ ಹೇಗಿತ್ತು? ಯಾಕಂದರೆ ಅಪ್ಪ ವಾಸ್ ವೆರಿ ಪರ್ಟಿಕ್ಯುಲರ್, ನೀವು ಟೀ ಕುಡಿಯಂಗಿಲ್ಲ ಅನ್ನೋದ್ರ ಬಗ್ಗೆನೂ ಒಂದು ಕಟ್ಟುನಿಟ್ಟಿನ ನಿಯಮ ಇತ್ತು. ನಿಮ್ಮ ABVP participation, rallies, ಪ್ರತಿಭಟನೆ, ಇದರ ಬಗ್ಗೆ ಮನೆಯಲ್ಲಿ ಏನು ಅಭಿಪ್ರಾಯ ಇತ್ತು?
ನನ್ನ ಮನೆಯಲ್ಲಿ ಅಂದರೆ ನನ್ನ ತಂದೆ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಯಾವಾಗಲೂ ಅಂದರೆ ಸುಧಾರಕರ ಇದರಲ್ಲಿದ್ದವರೇನೇ. ಅಂದರೆ ನನ್ನ ತಂದೆಯ ಸೋದರ ಮಾವ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದಂಥವ್ರು. ನನ್ನ ಅಜ್ಜಿ ನರಗುಂದದವರು, ಅಂದರೆ ನನ್ನ ತಾಯಿಯ ಅಜ್ಜಿ, ಅಂದರೆ ನನ್ನ ಮುತ್ತಜ್ಜಿ ನರಗುಂದದ ಬಾಬಾ ಸಾಹೇಬ್ ಭಾವೆ ಅಂಥೇಳಿ, ನರಗುಂದ ಬಾಬಾ ಸಾಹೇಬ್ ಅಂತಲೇ ಬ್ರಿಟಿಷರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದಂಥವ್ರು. ಸೊ ಅವರ ಮನೆತನದವರು. ಅವ್ರು ನಾವು ಚಿಕ್ಕವರಿದ್ದಾಗೆಲ್ಲ ಕತೆಗಳನ್ನೆಲ್ಲ ಹೇಳೋರು. ಅವರು ಕುದುರೆ ಮೇಲೆಲ್ಲ ಹೋಗಿದ್ರಂತೆ. ಅವ್ರು ನಮಗೆ ಹೇಳೋರು. ಅಂದರೆ ನನ್ನ ಅಜ್ಜಿಗೆ 70 ವರ್ಷ ಇದ್ದಾಗ, 70 72 ಒಟ್ಟು ಅಂದರೆ ವಯಸ್ಸಾಗಿತ್ತು, ನನಗೆ ಅಷ್ಟು ನೆನಪಿಲ್ಲ, ನಾನು ಸಣ್ಣ ವಯಸ್ಸು. ಒಂದು ಸಲ ಯಾರಿಗೋ ಊರಿಂದ ಒಂದು ಮೆಸೇಜ್ ಬರುತ್ತೆ ಅವ್ರಿಗೆ, ಅಲ್ಲಿಂದ ನರಗುಂದದಲ್ಲಿ ಅವ್ರ ರಿಲೇಟಿವ್ಸ್ ಇರ್ತಾರೆ, ತಕ್ಷಣ ಬರಬೇಕು, ಅವ್ರು ಹುಷಾರಿಲ್ಲಂತೆ, ಯಾರೂ ಇಲ್ಲ ಮನೆಯಲ್ಲಿ ಅಂತ. ಹಾಗೆ ನನ್ನ ಮುತ್ತಜ್ಜಿ ಯಾರು ಕರೆದ್ರು ಅವ್ರ ಮನೆಗೆ ತಕ್ಷಣ ಹೋಗಿ ಅವ್ರ ಮನೇಲಿದ್ದು ಸಹಾಯ ಮಾಡಿ ಇರೋ 15 ದಿನ ಒಂದು ತಿಂಗಳು ಹಿಂಗಿರೋವಂಥವ್ರು. ಅಷ್ಟೊತ್ತಿಗೆ ಊರು ಬಸ್ ಹೋಗ್ಬಿಟ್ಟಿತ್ತು. ನಮ್ಮದು ಹಳ್ಳಿ ಅಳಗವಾಡಿಯಿಂದ ನರಗುಂದಕ್ಕೆ ಹೋಗಬೇಕು. ಸೊ ನಮ್ಮ ತಂದೆ ಏನಂದರು, ನೋಡಿ ಬೇಕಾದ್ರೆ ನಾನು ನಿಮ್ಗೆ ಸ್ಕೂಟ್ರಲ್ಲಿ ಬಿಡ್ತೀನಿ ಅಂತ. ಅವಾಗಿನ್ನೂ ಸ್ಕೂಟರೂ ಹೊಸದೇ ಹಾಗೆ. ಅವಾಗ ನಮ್ಮ ಅಜ್ಜಿ ಅಂದರು, ನೋಡಿ ಹೋಗಬೇಕು, ಹೋಗೋದಂತೂ ಭಾಳ ಮುಖ್ಯ, ನಾನು ಕುದುರೆನೇ ಹತ್ತಿದವಳು, ಕುದುರೆಗಿಂತ ಇನ್ನೇನು ನಿಮ್ಮ ಸ್ಕೂಟ್ರ್ ಏನು ಸುಲಭ ಬಿಡಿ, ಹೋಗೋಣ ಅಂಥೇಳಿ ಹೋಗಿದ್ರು. ಅದನ್ನು ನಾವು ನೋಡಿದ್ವಿ ಹತ್ತಿರದಿಂದ. ಹೀಗಾಗಿ ನಮ್ಮನೇಲಿ ಯಾವತ್ತೂ ನಮ್ಮ ಅದೃಷ್ಟವಶಾತ್ ವ್ಯತ್ಯಾಸ ಯಾವತ್ತೂ ಮಾಡಲಿಲ್ಲ. ನನ್ನ ಅಣ್ಣನಿಗೂ ನಮಗೂ ನನ್ನ ಅಕ್ಕನಿಗೂ ತಂಗಿಗೂ ಅದೇ ಯಾವತ್ತೂ ಇಲ್ಲ ನಮಗದೆಲ್ಲ.
ಸೊ ಹೆಣ್ಮಕ್ಳು ಗಂಡ್ಮಕ್ಳು ಅಂತೆಲ್ಲ ಏನಿಲ್ಲ,
ಆ ವಿಷಯಗಳು ನಂತರ ಹೀಗೂ ಇರುತ್ತೆ ಅಂತ ನನಗೆ ಗೊತ್ತಾಗಿದ್ದು ABVPಯಿಂದ ಹೊರಗಡೆ ಬಂದಾಗ.
ಅಲ್ಲಿವರೆಗೆ ಇಲ್ಲ, ನಮ್ಮ ಕುಟುಂಬದಲ್ಲಿ ಇಲ್ಲ. ಅದು ಒಂದು ಅದೃಷ್ಟ. ಮತ್ತು ಎಲ್ಲರೂ ಓದಬೇಕು, ಶಿಕ್ಷಣ ಪಡಿಬೇಕು, ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು ಅನ್ನೋದು ಒತ್ತಾಸೆ ನಮ್ಮ ತಾಯಿ ಕಡೆಯಿಂದನೂ ಇತ್ತು, ನಮ್ಮ ತಂದೆ ಕಡೆಯಿಂದನೂ ಇತ್ತು.